ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಬನ್ನಿ, ಇವತ್ತೊಂದು ಹೊಸ ವೀಡಿಯೋ. ಏನು ವೀಡಿಯೋ ಅಂತ ನೀವು ಕೇಳ್ಬೋದು, ಹೇಳೋಣ, ವೀಡಿಯೋ ಬಗ್ಗೆ ಮಾತಾಡೋಣ. ಮತ್ತು ನೀವು ನಿಮ್ಮ ಮನಸ್ಸಲ್ಲಿ ಇವಾಗ ಏನೋ ಒಂದು ಕ್ವಶನ್ ಬಂದಿರ್ಬೋದು, ಪ್ರಶ್ನೆ ಏನಂದರೆ, ಇವನು ಏನಪ್ಪ ದಿನ ಅಲ್ಲ ದಿನ ಒಂದೊಂದೇ ಒಂದೊಂದೇ ವೀಡಿಯೋ ಮಾಡಿ ಹಾಕ್ತಾ ಇದ್ದಾನೆ, ಏನು ವಿಷಯ ಏನು ಕತೆ ಅಂತ ನೀವು ಕೇಳ್ಬೋದು. ಅದಕ್ಕೆಲ್ಲ ಕಾರಣ ನೀವೇ. ಏನಕ್ಕಾದರೆ ಆ ಸತಿ ನಾನು ಯೂಟ್ಯೂಬ್ ಚಾನಲ್ನ ನಾನು ನಿಲ್ಲಿಸ್ಬಿಡ್ತೀನಿ, ನಾನು ವೀಡಿಯೋ ಮಾಡಲ್ಲ ಅಂತ ಹೇಳಿದಾಗ ಪಾಪ ಒಬ್ಬರು ಕಮೆಂಟ್ ಮಾಡಿದರು. ಆ ಕಮೆಂಟಲ್ಲೇ ನಾನು ಇವಾಗ ವೀಡಿಯೋ ಮಾಡೋಕ್ಕೆ ಕಾರಣನೇ ಆ ಕಮೆಂಟು. ಏನು ಕಮೆಂಟ್ ಅಂತ ನೀವು ಕೇಳ್ಬೋದು, ನೀವು ಓದಿರ್ತೀರ ಕೆಲವರು, ನಾನು ಆದರೂ ಹೇಳ್ತೀನಿ. ಅವ್ರು ಏನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ನಾನು ಒಬ್ಬ ಅಂಗವಿಕಲ ಸಂಪತ್, ನಾನು ನನಗೆ ನಡೆಯೋಕ್ಕಾಗಲ್ಲ, ನಾನು ನಿನ್ನ ವೀಡಿಯೋನೇ ನಾನು ನೋಡಿ ಕಾಡು ಸುತ್ತಾಡೋದು ನನಗೆ ತುಂಬ ಇಷ್ಟ, ಕಾಡು ಅಂದರೆ ಇಷ್ಟ, ಪ್ರಾಣಿಗಳಂದರೆ ತುಂಬ ಇಷ್ಟ, ನಾನು ಅದು ನೋಡೋಕ್ಕಾಗಲ್ಲ, ಅಲ್ಲಿಗೆ ಹೋಗೋಕ್ಕಾಗಲ್ಲ, ನಿನ್ನ ವೀಡಿಯೋ ಮುಖಾಂತರನೇ ನಾನು ಕಾಡು ನೋಡ್ತೀನಿ, ಮತ್ತು ಅಲ್ಲಿರೋ ನಿಮ್ಮ ಆನೆ ಎಲ್ಲ ನೋಡ್ಕೊಂಡು ನಾನು ಖುಷಿಯಾಗಿ ಇರ್ತೀನಿ, ಹಂಗೆ ಹಿಂಗೆ ಏನೇನಂತ ಕಮೆಂಟ್ ಮಾಡಿದರು. ತುಂಬ ಬೇಜಾರಾಯಿತು. ಏನಕ್ಕಾದರೆ ಒಬ್ಬರು ನಮ್ಮ ವೀಡಿಯೋ ನೋಡಿ ಅವರು ಮನಸ್ಸಲ್ಲಿರೋ ಒಂದು ಆಸೆ ಒಂದು ಅನ್ನೋದನ್ನ ನಾವು ನಮ್ಮ ವೀಡಿಯೋ ನೋಡಿ ಅವರು ಇದು ಮಾಡ್ತಿದ್ದಾರೆ, ಪಾಪ ಖುಷಿ ಪಡ್ತಾ ಇದ್ದಾರೆ ಅಂತ ಒಂದು ಮನಸ್ಸಿಗೆ ಒಂದು ತುಂಬ ಅವತ್ತಾಗಿದ್ದು ಒಂದು ಬೇಜಾರು ಅನ್ನೋದಾಗಿದೆ. ಇವ್ ಇವತ್ತು ಅದೇ ಕಾರಣ ನನಗಿಷ್ಟ ಬಂದಿದ್ದು ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಏನಕ್ಕಾದರೆ ಯಾರು ನೋಡ್ತಾರೋ ಬಿಡೋರೋ ನನಗೆ ಗೊತ್ತಿಲ್ಲ ಗೆಳೆಯರೆ, ಆದರೆ ಅವ್ರು ನೋಡ್ತಾರೆ ಅನ್ನೋ ಒಂದು ಖುಷಿಗಾಗಿ ನಾನು ಈ ವಿಡಿಯೋ ಮಾಡಿ ಹಾಕ್ತೀನಿ. ಇದರಿಂದ ನನಗೇನು ಯೂಸ್ ಇಲ್ಲ, ಆದರೆ ನನ್ನ ವೀಡಿಯೋ ನೋಡಿ ಅವ್ರು ಖುಷಿ ಪಡ್ತಾರೆ, ಕಾಡು ನೋಡಿ ಅವ್ರು ಖುಷಿ ಪಡ್ತಾರೆ ಅಂತ ಹೇಳಿದ್ರೆ ಅವ್ರಿಗಾಗಿ ವೀಡಿಯೋ ಮಾಡ್ತೀನಿ. ಅವ್ರಿಗಂತಲ್ಲ, ನೀವು ನನ್ನ ಇಷ್ಟಪಡ್ತಿದ್ರಲ್ಲ ನೀವು, ನಿಮಗೆಲ್ಲರಿಗಾಗಿ ವೀಡಿಯೋ ಮಾಡಿ ಮಾಡೋದು ನಾನು. ನನಗೆ ಅದರಿಂದ ಒಂದು ಲೈಕ್ ಬರುತ್ತಾ ಅಥವಾ ಐನೂರು ಲೈಕ್ ಬಿಡುತ್ತಾ ಅದು ಗೊತ್ತಿಲ್ಲ, ಹತ್ತು ಹತ್ತು ಜನ ನೋಡ್ತೀರಾ ಇಪ್ಪತ್ತು ಜನ ನೋಡ್ತೀರಾ ಅದು ಗೊತ್ತಿಲ್ಲ, ಆದರೆ ನಾನು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಇವತ್ತು ವೀಡಿಯೋ ಏನಂದರೆ, ಇದು ಬೇಸಿಗೆ ಟೈಮ್ ಗೆಳೆಯರೆ, ನಿಮಗೆಲ್ಲ ಗೊತ್ತಿದೆ. ಬೇಸಿಗೆ ಟೈಮಲ್ಲಿ ಬಂದು ಎಲ್ಲರಿಗೂ ಸ್ವಲ್ಪ ನೀರು ನೀರಿನ ಕಷ್ಟ, ನೀರು ಇರಲ್ಲ. ನಾವು ಕಾಡಲ್ಲಿರೋರು ಹೆಂಗಂದರೆ, ನಾವು ತಗೊಂಬರೋ ಒಂದೊಂದು ಎರಡು ಮೂರು ಬಾಟ್ಲ್ ತೊಗೊಂಬರ್ತೀವಿ, ಅದೆಲ್ಲಾದ್ರೂ ಕುಡಿದು ಖಾಲಿ ಆಗೋಯ್ತಂದರೆ ಏನು ಮಾಡ್ತೀವಿ? ಕೆಲವೊಂದು ಟೈಮಲ್ಲಿ ನೀರೇ ತಗೊಂಬಂದಿರಲ್ಲ, ಮರ್ತೋಗ್ಬಿಟ್ಟಿರ್ತೀವಿ. ಆ ಟೈಮಲ್ಲಿ ಏನು ಮಾಡ್ತೀವಿ ಅನ್ನೋದು ಬಗ್ಗೆನೇ ಈ ವಿಡಿಯೋ. ಏನು ಮಾಡ್ತೀವಿ ಒಂದೊಂದು ಸತಿ ಏನು ಗೊತ್ತಾ, ಆನೆ ಅನ್ನೋದು ತುಂಬ ದೂರ ಹೋಗಿ ಇರುತ್ತೆ, ನೀರು ಸಾಕಾಗಲ್ಲ. ಆಮೇಲೆ ಕುಡಿದು ಎಷ್ಟಂತ ಇವಾಗ ದಾವಾಗ್ತಾ ಇದ್ದರೆ ಕುಡಿತಾನೇ ಇರ್ತೀವಿ. ಹಾಗಾಗಿ ನೀರು ಕಾ ನೀರು ನೀರು ಅನ್ನೋದು ಖಾಲಿ ಆಗ್ಬಿಟ್ಟಿದೆ. ಹಂಗಂತ ಹೇಳ್ಬಿಟ್ಟು ಹತ್ತು ಲೀಟ್ರ್ ಹದಿನೈದು ಲೀಟ್ರ್ ಎತ್ಕೊಂಬರೋಕ್ಕಾಗಲ್ಲ, ಕಾಡಲ್ಲಿ ತುಂಬ ದೂರನೇ ಬರೋದು ನಾವು. ಹಾಗಾಗಿ ತುಂಬ ಕಷ್ಟ ಆಗುತ್ತೆ, ಎತ್ಕೊಂಬರೋಕ್ಕಾಗಲ್ಲ. ಏನೋ ಒಂದು ಎರಡು ಮೂರು ಬಾಟ್ಲ್ ತೊಗೊಂಬರ್ತೀವಿ ಅಷ್ಟೇ, ಅದು ಬಿಟ್ಟರೆ ತುಂಬ ಕಷ್ಟ ಆಗುತ್ತೆ, ತುಂಬ ನೀರು ತೊಗೊಂಬರೋಕ್ಕಾಗಲ್ಲ, ಅಲ್ಲಿಂದನೇ ಬರಬೇಕಲ್ಲ. ಹಂಗಾಗಿ ಹಂಗಾಗಿ ಏನು ಗೊತ್ತಾ ಮಾಡ್ತೀವಿ, ಅಲ್ಲಿ ಇಲ್ಲ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ, ನಾವೇ ನೀರು ಹೇಗೆ ನೀರನ್ನ ಹುಡುಕಿ ಹೇಗೆ ನಾವು ನೀರು ಇದು ಮಾಡ್ತೀವಿ ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ. ಕೊನೆ ಗಂಟ ನೀವು ವೀಡಿಯೋ ನೋಡಿ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಕಮೆಂಟ್ ಮಾಡಿಬಿಡಿ, ಓಕೆನಾ? ಬನ್ನಿ ವಿಡಿಯೋ ನೋಡೋಣ.
ಮತ್ತೆ ಗೆಳೆಯರೆ ನೋಡ್ತಾ ಇರ್ಬೋದು, ಇದು ಒಂದು ಟೈಮಲ್ಲಿ ಮಳೆ ಟೈಮಲ್ಲಿ ಇಲ್ಲಿ ನೀರು ಹಂಗೆ ಹೋಗುವ ಒಂದು ದಾರಿ ಇದು. ಅಂದರೆ ನೀರು ಹೋಗೋ ಒಂದು ಜಾಗ ಇದು. ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇದ್ದೀರಲ್ಲ, ನೀರು ಹರಿಯೋ ಜಾಗ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಇವಾಗ ಎಲ್ಲಿ ಸ್ವಲ್ಪ ಮರಳು ಸ್ವಲ್ಪ ಇದಾಗಿರುತ್ತೆ, ನೀರಂಶ ಆಗಿರುತ್ತೆ, ಅಲ್ಲಿ ಇವಾಗ ತೆಗಿಯೋದು, ತೆಗೆದುಬಿಟ್ಟು ನೀರು ಇರುತ್ತಾ ಅಂತ ನೋಡೋದು ಹೇಗೆ ಅಂತ ಇವಾಗ ನೋಡಿ ಬನ್ನಿ. ನೋಡಿ, ಈ ಜಾಗ ಬಂದು ಈ ಕಡೆ ಬಿಸಿಲಲ್ವಾ, ಈ ಕಡೆ ಕೂರನ ಇರಿ. ನೋಡಿ, ಈ ಜಾಗ ಬಂದು ಸ್ವಲ್ಪ ನೀರಂಶ ಆಗಿರೋದು ಇದೆ, ಸ್ವಲ್ಪ ನೀರಿರೋ ಥರ ಇದೆ. ಈ ಬೇಸಿಗೆಯಲ್ಲಿ ಈ ಮರಳಿದೆಯಲ್ಲ, ಇಲ್ಲಿ ನೋಡಿ ಸ್ವಲ್ಪ ನೀರು ಇರೋ ಥರ ಕಾಣ್ತಾ ಇದೆ. ಇಲ್ಲೆಲ್ಲ ನೀರು ಇರುತ್ತೆ. ಬನ್ನಿ ಇವಾಗ ಇದನ್ನ ತೆಗೆದುಬಿಟ್ಟು ತೋರ್ಸೋಣ, ಇಲ್ಲಿ ನೀರು ಹೇಗೆ ಸಿಗುತ್ತೆ, ನಮಗೆ ಹೆಂಗೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಇವಾಗ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನೀರು ಇರೋ ಥರ ಕಾಣ್ತಾ ಇದೆ. ಇಂಥ ಜಾಗದಲ್ಲಿ ನೀರು ಇರುತ್ತೆ, ಅಷ್ಟು ಬೇಗ ಇದಾಗಲ್ಲ. ಮರಳು ಇರುತ್ತೆ, ನೀರು ಇರುತ್ತೆ. ನೋಡಿ, ಆಲ್ರೆಡಿ ನೀರು ಬಂದ್ಬಿಟ್ಟಿದೆ ಇಲ್ಲಿ. ಬನ್ನಿ ಕೊನೆ ಗಂಟನೂ ವೀಡಿಯೋ ನೋಡಿ, ಓಕೆನಾ? ಈ ಥರ ಜಾಗ ಇರುತ್ತೆ, ಇದು ಇಂಥದ್ರೆಲ್ಲ ನೀರು ಪಕ್ಕ ಇದಾಗ್ತಾ ಇರ್ತದೆ, ಬರ್ತಾ ಇರ್ತದೆ. ನೀರು ಅಲ್ಲೇ ಬತ್ತೋಗಲ್ಲ. ಇಲ್ಲಿ ಸ್ವಲ್ಪ ಕಲ್ಲು ಮಣ್ಣೆಲ್ಲ ಇರುತ್ತೆ ಅಲ್ವಾ, ಮರಳು ಇರುತ್ತೆ. ತುಂಬ ಕೋಲ್ಡ್ ಆಗಿದೆ ಇಲ್ಲಿ ಜಾಗ ಇದು. ಅಷ್ಟು ಬೇಗ ನೀರು ಬಂತು ನೋಡಿ. ಹಂಗೆ ನೀರು ಬಂತಂತ ಹಂಗೆ ತೆಗೆದು ಕುಡಿಯೋಕ್ಕಾಗಲ್ಲ, ಇದು ಸ್ವಲ್ಪ ಬತ್ತಬೇಕು, ಅಂದರೆ ಒಳ್ಳೆ ನೀರು ಮೇಲೆ ಬರಬೇಕು. ಏನಕ್ಕೆ ಇಲ್ಲಿ ನೀರು ಇದೆ ಅಂದರೆ ನೋಡಿ, ಕಲ್ಲು ಎಲ್ಲ ಇರುತ್ತೆ ಅಲ್ವಾ, ಈ ಕಾರಣದಿಂದ ಈ ನೀರು ಇಲ್ಲೇ ಇರುತ್ತೆ. ಈ ಥರ ಮಾಡೋದ್ರಿಂದ ನೋಡ್ತಿರ್ಬೋದು, ಈ ಥರ ಮಾಡೋದ್ರಿಂದ ನಮಗೂ ಯೂಸು, ಮತ್ತು ಈ ಪ್ರಾಣಿಗಳು ಇರುತ್ತೆ ಅಲ್ವಾ, ಈ ಪ್ರಾಣಿಗಳಿಗೂ ತುಂಬ ಪಾಪ ಯೂಸ್ ಆಗುತ್ತೆ. ಈಗ ನಾನು ನನ್ನ ಕುಡಿಬೇಕು, ನನ್ನ ಕೈ ತೊಳಿಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನ ತೆಗೆದಿಟ್ಟು ಹೋಗ್ತೀನಿ ಈ ಗುಂಡಿ. ಆ ಟೈಮಲ್ಲಿ ಪ್ರಾಣಿಗಳಿಗೂ ಯೂಸ್ ಆಗುತ್ತೆ. ಆ ಥರ ಮಾಡ್ತೀವಿ ನಾವಂತೆಲ್ಲ, ತುಂಬ ಜನ ಈ ಥರನೇ ಮಾಡ್ತಾರೆ. ಇದು ಕೆಟ್ಟ ನೀರಲ್ಲ, ಕಲರ್ ಮಾತ್ರ ಹಿಂಗಿದೆ ನೋಡಿ. ಸ್ವಲ್ಪ ಟೈಮ್ ಆಗಿದ್ಮೇಲೆ ಕಲರ್ ಯಾವ ಥರ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದು ದೊಡ್ಡ ದೊಡ್ಡ ಬ ಕಲ್ಲು ಇದು. ಎಷ್ಟು ಬೇಗ ನೋಡಿ ಇಷ್ಟು ನೀರು ಬಂತು ನೋಡಿ. ಮರಳು ಇರೋ ಜಾಗದಲ್ಲಿ ಈ ಥರ ಈ ಕಾಡಲ್ಲಿ ನೀರುಗಳು ಸಿಗುತ್ತೆ. ಅದು ಅಷ್ಟು ಬೇಗ ಬತ್ತಲ್ಲ ಕಾಡಲ್ಲಿ ನೀರು ಓಡಾಡೋ, ಅಂದರೆ ನೀರು ಬರೋ ಜಾಗದಲ್ಲಿ ಈ ಥರ ನೀರುಗಳು ಸಿಗುತ್ತೆ. ಇದೊಂದು ಒಳ್ಳೆ ವಿಷಯ. ಎಲ್ಲ ಬತ್ತೋಗಲ್ಲ, ಎಲ್ಲ ಕಡೆ ಸಿಗಲ್ಲ ಈ ನೀರು. ಇವಾಗ ಯಾವ ಥರ ಈ ಬೇಸಿಗೆ ಟೈಮಲ್ಲಿ ಅಲ್ಲ ಮಳೆ ಟೈಮಲ್ಲಿ ನೀರುಗಳು ಈ ಬರ್ತಾ ಇರ್ತದಲ್ಲ, ಅಂಥ ಜಾಗದಲ್ಲಿ ನೋಡಿದ್ರೆ ಪಕ್ಕ ಸಿಗುತ್ತೆ. ಈ ಮರಳಿರೋ ಜಾಗದಲ್ಲಿ ನೋಡಿದ್ರಂತೂ ನೀವು ಪಕ್ಕ ಸಿಕ್ಕೇ ಸಿಗುತ್ತೆ.
ಅಂದರೆ ಇನ್ನೊಂದು ಈ ನೀರು ಕಲರ್ ಚೇಂಜ್ ಅಂದರೆ ಒಳ್ಳೆ ನೀರು ಇದಾದ್ರೇ ಕುಡಿಯೋಕ್ಕಾಗೋದು. ಈ ನೀರನ್ನ ಹಿಂಗೆ ಇದ್ದರೆ ಆಗಲ್ಲ. ಏನಕ್ಕಾದರೆ ನೀರು ಕಲರ್ ಒಂಥರ ಇದೆ ನೋಡಿ, ಕಪ್ಪಾಗಿದೆ. ಇದನ್ನ ಈ ಥರ ಮಾಡಿ ಎಲ್ಲಾದರೂ ನೀವೆಲ್ಲಾದರೂ ಕುಡಿಯೋಕ್ಕೆ ಹೋಗಬೇಡಿ ದಯವಿಟ್ಟು. ಏನಕ್ಕಾದರೆ ನಿಮಗೆ ಇದು ನಿಮ್ಮ ಮೈಗೆ ಅಂಟಲ್ಲ ಇದು. ನಮಗಾದರೆ ಅಡ್ಜಸ್ಟ್ಮೆಂಟ್ ಆಗೋಯ್ತದೆ, ಕಾಡಲ್ಲೇ ಇರ್ತೀವಲ್ವ, ಇದೆಲ್ಲ ನಾವು ಕುಡಿದು ಅಭ್ಯಾಸ ಆಗಿರುತ್ತೆ, ನಮ್ಮ ದೇಹ ಇದಕ್ಕೆ ಸಪೋರ್ಟ್ ತಗೊಳ್ತದೆ. ನೀವು ಈ ಥರ ಮಾಡೋಕ್ಕೋದ್ರೆ ಆಮೇಲೆ ನಿಮಗೆ ಪಾಪ ಶೀತ, ಕೆಮ್ಮಲು, ಜ್ವರ ಹಾಗೆ ಹೀಗೆ ಏನೇನೋ ಬಂದು ಬಿಡುತ್ತೆ, ಆಯಿತಾ? ನೋಡಿದ್ರಲ್ಲ ಎಷ್ಟು ನೀರು ಬಂತು. ಈ ಬೇಸಿಗೆಯಲ್ಲೂ ಇಷ್ಟು ನೀರು ಸಿಗುತ್ತೆ. ಅಂದರೆ ನೀರು ಹರಿಯೋ ಜಾಗದಲ್ಲಿ ಮಾತ್ರ ಸಿಗುತ್ತೆ ಈ ಥರ ಎಲ್ಲ. ಯಾವ ನೀರು ಅಂತ ನೀರು ಹರಿತು ಹರಿದು ಹೋಗ್ತಾ ಇಲ್ಲ. ಇದರಿಂದ ಪ್ರಾಣಿಗಳಿಗೂ ಯೂಸು ಪಾಪ. ನಮ್ಮಿಂದ, ಮಾನವನಿಂದ ತುಂಬ ಪ್ರಾಣಿಗಳಿಗೆ ಯೂಸ್ ಇದೆ. ಆದರೆ ಕೆಲವರು ಅದನ್ನೆಲ್ಲ ಇದು ಮಾಡಲ್ಲ. ತುಂಬ ಸ್ವಲ್ಪ ಆಳ ತೆಗೆದ್ರೆ ಎಷ್ಟೋ ಯೂಸು, ನೀರು ಅಲ್ಲಿ ನಿಲ್ಲುತ್ತೆ, ಬಾಡಿ ಹೋಗಿ ಬಾಡಿ ಹೋಗಿ ಅಂತೆ ಅದು ಫುಲ್ಲು ತೆಳುವಾಗ್ಬಿಟ್ಟು ನಿಲ್ಲುತ್ತೆ. ನೋಡೋಣ, ತೆಳು ಆದರೆ ಕುಡಿಯೋಕ್ಕೆ ಯೂಸ್ ಆಗುತ್ತೆ, ಇಲ್ಲಾಂದರೆ ಇಲ್ಲ. ನೋಡಿದ್ರಲ್ಲ ಎಷ್ಟು ನೀರು ಬಂದಿದೆ ಅಂತ. ಅಂದರೆ ಕಲರ್ ಮಾತ್ರ ಒಂಥರ ಇದೆ. ಸ್ವಲ್ಪ ಹೊತ್ತು ಆಗಿದ ಮೇಲೆ ನೋಡಬೇಕಿದು ಯಾವ ರೀತಿ ಇರುತ್ತೆ, ಯಾವ ರೀತಿ ಬರುತ್ತೆ ಅಂತ ನೋಡಿ. ಈ ಕಡೆಯೂ ಅಷ್ಟೇ, ಇದೆಲ್ಲ ನೀರು ಓಡಾಡೋ ಜಾಗ ಇದು. ಇಂಥ ಜಾಗದಲ್ಲಿ ನೋಡಿ ನಾವು ತೆಗಿಬೇಕಾಗುತ್ತೆ ನೋಡಿ. ಇದೆಲ್ಲ ನೀರು ಮುಂಚೆ ಹೋಗ್ತಾಯಿತ್ತು, ಈಗ ಬತ್ತೋಗ್ಬಿಟ್ಟು ಎಲ್ಲ ಇಲ್ಲಿ ಸೇರ್ಕೊಂಡು ಇರುತ್ತೆ ನೋಡಿ. ಮ ಮರಳಿರೋ ಜಾಗದಲ್ಲಿ ಇರುತ್ತೆ ನೀರು ಪಕ್ಕ. ಪಾಪ ಎಷ್ಟೋ ಜನ ಜನರು ನೀರು ಇಲ್ಲ ಅಂದರೆ ಈ ಥರನೇ ಮಾಡಿಬಿಟ್ಟು ತುಂಬ ಜನ ಇದು ಮಾಡ್ತಾರೆ. ಇದು ದೊಡ್ಡ ಬಂಡೆ ಇದು, ಇಲ್ಲಿ ತೆಗಿಯೋಕ್ಕಾಗಲ್ಲ. ಈ ಬಂಡೆ ಇದೆ ಅಲ್ವಾ, ಈ ಬಂಡೆ ಇಲ್ಲಿ ತನಕನೂ ಇದೆ ನೋಡಿ, ಆ ಬಂಡೆನೇ ಇದು, ಇಲ್ಲಿ ತೆಗಿಯೋಕ್ಕಾಗಲ್ಲ. ಮುಂದೆ ಹೋಗಿ ನೋಡಬೇಕು. ಇಲ್ಲಿ ಈ ಕಡೆ ನೋಡೋಣ, ಇಲ್ಲಿ ತೆಗಿಯೋಕ್ಕಾಗಲ್ಲ, ಇಲ್ಲಿ ತುಂಬ ಕಲ್ಲು ಇದೆ. ಈ ಥರ ಕೆಲವೊಂದು ಜಾಗದಲ್ಲಿ ಸಿಗಲ್ಲ, ಕೆಲವೊಂದು ಜಾಗದಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು ನೀರು ಯಾವ ಥರ ಇದಾಗ್ತಾ ಇದೆ. ಇನ್ನೊಂದು ಇದಾಗಬೇಕು, ಫಿಲ್ಟ್ರ್ ಆಗಬೇಕು, ಅದು ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಮಾಡಿ ನೀರು ಕುಡಿಯೋ ಒಂದು ಟೈಮ್ ಬರುತ್ತೆ.
ನೋಡ್ತಾ ಇದ್ದೀರಲ್ಲ, ಇವತ್ತಿನ ವೀಡಿಯೋನೇ ಇದು. ನೋಡಿ ಎಷ್ಟು ನೀಟಾಗಿ ಇದಾಗ್ತಾ ಇದೆ. ಅದು ಇನ್ನೂ ಚೆನ್ನಾಗಿ ಇದಾಗಬೇಕು, ಆಗುತ್ತೆ. ನೀರಂತೂ ಎಲ್ಲ ಕಡೆ ಸಿಗುತ್ತೆ ಕಾಡಲ್ಲಿ, ಅಷ್ಟು ಈಸಿಯಾಗಿ ಇದಾಗಲ್ಲ. ಸ್ವಲ್ಪ ಹೊತ್ತಾಗಿದ್ಮೇಲೆ ನೋಡಿ ನೀವು ಎಷ್ಟು ಅದು ಪ್ಯೂರಾಗಿ ಇರುತ್ತೆ ಅಂತ ಸ್ವಲ್ಪ ಹೊತ್ತಾಗಿದ್ಮೇಲೆ ಗೊತ್ತಾಗುತ್ತೆ ಆಯಿತಾ. ಮತ್ತೆ ಸಿಗೋಣ ಬನ್ನಿ. ಇಲ್ಲಿ ಇದೆಲ್ಲ ನೀರು ಹರಿಯೋ ಜಾಗ, ಇದೆಲ್ಲ ನಮ್ಮ ಆನೆ ತಿಂದುಬಿಟ್ಟು ಹೋಗಿರೋ ಜಾಗ ನೋಡಿ, ಹಂಗೆ ತಿನ್ಕೊಂಡು ಹೋಗಿದ್ದಾನೆ. ಅದು ನಾವು ನಮಗೆ ಕುಡಿಯೋಕ್ಕೆ ಆಗುತ್ತೆ ಹೊರತು ಆನೆಗಳಿಗೆ ಆಗಲ್ಲ. ಸಣ್ಣ ಪುಟ್ಟ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಸಣ್ಣ ಪುಟ್ಟ ಪ್ರಾಣಿಗಳಿಗೆ ನೀರು ಕುಡಿಬೋದು ಆ ಜಾಗದಲ್ಲಿ. ಇವತ್ತಿನ ವಿಡಿಯೋ ಇದೆ ಹೀರಿ. ಅದು ಪ್ಯೂರ್ ಆಗಿದ್ಮೇಲೆ, ಅಂದರೆ ಆ ನೀರು ಒಳ್ಳೆ ನೀರು ಆಗಿದ್ಮೇಲೆ ನೋಡೋಣ. ಮತ್ತೆ ಗೆಳೆಯರೆ, ನಾನು ಕುಡಿಬೇಕಂತ ನಿಮಗೆ ಕುಡಿದುಬಿಟ್ಟು ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ನೀರು ಈ ತೆಗೆದುಬಿಟ್ಟು ಇಟ್ಟಿದ್ರೆ ಅಷ್ಟರಲ್ಲಿ ನಮ್ಮ ಈ ಆಡವ್ರದ್ದು ನಮ್ಮ ಅಣ್ತಮ್ಮ ನೋಡಿ ಬಂದು, ಅವತ್ತೊಂದು ಕಿವಿ ಕಟ್ ಮಾಡಿದೆ ಒಂದು ನಾಯಿ ಅಂತ ವೀಡಿಯೋ ಮಾಡಿಲ್ಲ, ಅದು ಬಂತು ಸುತ್ತಾಡಿ ಬಂದ್ಬಿಟ್ಟು ಫುಲ್ ದಾವಾಗಿತ್ತು ಕಾಣ್ತದೆ. ನಾನು ಕುಡಿಬೇಕಂತ ತೆಗೆದಿಟ್ಟ ಇದರಲ್ಲಿ ಅದು ನೀರು ಕುಡಿತಾ ಇತ್ತು. ತುಂಬ ಖುಷಿ ಆಯಿತು. ನಾವು ತೆಗೆದ ಒಂದು ಇದರಲ್ಲಿ ಅದಾದರೂ ನೀರು ಕುಡಿತಾ ಇದೆಯಲ್ಲ ಅಂತ ಖುಷಿ ಆಯಿತು. ನೋಡಿ ಕುಡಿದುಬಿಟ್ಟು ಹೆಂಗೆ ಆಟ ಆಡ್ತಿದೆ. ಮತ್ತು ತೆಗೆಯುವಾಗ ನೀವು ಅದು ನೀರು ಗುಂಡಿ ತೆಗೆಯುವಾಗ ಅನ್ಸ್ ನೋಡ್ತಾ ಇರ್ಬೋದು ನೀವು, ಸ್ವಲ್ಪನೇ ಇದ್ದಿದ್ದು ನೀರದು, ಇವಾಗ ಎಷ್ಟು ನೀರು ತುಂಬಿದೆ ನೋಡಿ. ಆಮೇಲೆ ಅದು ತೆಳು ಆಗಬೇಕಿತ್ತು, ಇದು ಬಂದು ಕಾಲಲ್ಲಿ ಹಾಕಿ ನೀರೆಲ್ಲ ಕುಡಿದು ತುಂಬ ಆಟ ಆಡ್ಬಿಡ್ತು. ಇಷ್ಟೇ ಗೆಳೆಯರೆ ವಿಡಿಯೋ ನೋಡಿ. ನಾವು ಮಾಡೋದು ಯಾವುದೇ ಆದರೂ ನಾವು ಮಾಡಿದ್ರೆ ಅದೊಂದು ಪ್ರಾಣಿಗೆ ಉಪಯೋಗ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಆಯಿತಾ ಹೊಸ ವೀಡಿಯೋ ಜೊತೆ ಆಯಿತಾ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ ಈ ಟೈಮಲ್ಲಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆ, ಮತ್ತೆ ಬರ್ತೀನಿ. ಇದು ಹೆಂಗೆ ನೋಡ್ತಾ ಇದೆ ನೋಡಿ. ಮತ್ತೆ ಬಾಯ್ ಗೆಳೆಯರೆ.